ಈ ಮಾಧ್ಯಮ ಗೋಷ್ಠಿ ಹಾಗೂ ಇಲ್ಲಿನ ಕೆಲವು ಪ್ರಮುಖ ಓಟಗಾರರೊಂದಿಗೆ ಅವರ ನೇರ ಸಂದರ್ಶನ ಅಥವಾ ಮಾತುಕತೆಗೆ ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತೇನೆ. ಸರ್, ಕುತ್ಕೊಬರ್ರಿ. ಮೆಟ್ರೋ ಸಿಟಿ ಬಿಟ್ಟರೆ ಮುಂಬೈ, ಡೆಲ್ಲಿ, ಬೆಂಗಳೂರು, ಹೈದರಾಬಾದ್, ಚೆನ್ನೈ, ಕಲ್ಕತ್ತಾ ಇಂಥಲ್ಲಿ ಬಿಟ್ಟರೆ ಬೇರೆ ಟೈರ್ 2, ಟೈರ್ 3 ಇಂಥ ಸಿಟಿಗಳಲ್ಲಿ, ಪಟ್ಟಣಗಳಲ್ಲಿ ಮ್ಯಾರಥಾನ್ ಕಂಡಕ್ಟ್ ಮಾಡುವಂಥದ್ದು ಭಾಳ ಒಂದು ರೀತಿಯ ಕಷ್ಟದ ಕೆಲಸ. ವಿಜಯಪುರದಲ್ಲಿ ಒಂದು ಒಳ್ಳೆಯ ಉದ್ದೇಶಕ್ಕಾಗಿ ಆರಂಭಗೊಂಡಂತಹ ವೃಕ್ಷೋತ್ಥಾನ್ ಇವತ್ತು 3 ವರ್ಷಗಳ ನಂತರ, ಹಿಂದೆ 3 ಬಾರಿ ಇಲ್ಲಿ ಮ್ಯಾರಥಾನ್ ನಾವು ಕಂಡಕ್ಟ್ ಮಾಡಿದ್ದೀವಿ. ಭಾಳ ಉತ್ತಮವಾದಂಥ ಸಪೋರ್ಟ್ ನಮಗೆ ಸಿಕ್ಕಿತ್ತು. ಕೋವಿಡ್ಡು ಹಾಗೂ ಇತರೆ ಕಾರಣಗಳಿಂದ 3 ವರ್ಷ ಇದು ನಿಂತು ಹೋಗಿತ್ತು. ಈ ವರ್ಷ ಮತ್ತೆ ಅದನ್ನು ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಹಾಗೂ ಕೈಗಾರಿಕಾ ಹಾಗೂ ಮೂಲಸೌಕರ್ಯ ಅಭಿವೃದ್ಧಿ ಸಚಿವರಾದ ಸನ್ಮಾನ್ಯ ಶ್ರೀ MB ಪಾಟೀಲ್ರವರು ವಿಶೇಷ ಆಸಕ್ತಿಯನ್ನು ವಹಿಸಿ ಈ ವರ್ಷ ಈ ಹಾಫ್ ಮ್ಯಾರಥಾನನ್ನು ಹೆರಿಟೇಜ್ ರನ್ ಆಗಿ, ವೃಕ್ಷೋತ್ಥಾನ್ ಹೆರಿಟೇಜ್ ರನ್ ಆಗಿ ನಾವು ಈ ವರ್ಷ ಏರ್ಪಾಡು ಮಾಡಿದ್ದೀವಿ. ನಾಳೆನ ದಿನ ವಿಜಯಪುರ ನಗರದ ಪ್ರಮುಖ ಬೀದಿಗಳಲ್ಲಿ ಇವತ್ತು ಈ ಹೆರಿಟೇಜ್ ರನ್ ನಡೀತಾ ಇದೆ. ಮುಖ್ಯವಾಗಿ ವೃಕ್ಷೋತ್ಥಾನ ಬಗ್ಗೆ ತಮಗೆಲ್ಲ ಗೊತ್ತಿದೆ. ವಿಜಯಪುರದಲ್ಲಿ ಅರಣ್ಯ ಪ್ರದೇಶ ಕಡಿಮೆ ಇದೆ. ವಿಜಯಪುರದಲ್ಲಿ ಮಳೆ ಪ್ರಮಾಣ ಭಾಳ ಕಡಿಮೆ. ಇಡೀ ರಾಷ್ಟ್ರದಲ್ಲಿನೇ ಅತ್ಯಂತ ಕಡಿಮೆ ಮಳೆ ಬೀಳ್ತಕ್ಕಂಥ ಪ್ರದೇಶಗಳಲ್ಲಿ ವಿಜಯಪುರ ಒಂದು. ರಾಜಸ್ಥಾನದ ಕಚ್ ಬಿಟ್ಟರೆ ಕರ್ನಾಟಕದ Bijapur lowest rainfall data, last 100 years ನೀವು ಡಾಟಾ ತೆಗೆದ್ರೆ ಲೋಯೆಸ್ಟ್ ರೈನ್ಫಾಲ್ ಇಲ್ಲಿ ಬಿಜಾಪುರದಲ್ಲಿ ರೆಕಾರ್ಡ್ ಆಗಿದೆ. ಸೊ ಇಲ್ಲಿ ಗಿಡಗಳು ಹಚ್ಚಬೇಕು, ಮರಗಳಾಗಬೇಕು, ಇಲ್ಲಿ ಅರಣ್ಯ ಪ್ರದೇಶ ಬೆಳಿಬೇಕು, ತನ್ಮೂಲಕ ಇಲ್ಲಿ ಮಳೆ ಆಗ್ಬೇಕಂತಕ್ಕಂಥ ಒಂದು ಆಶಯ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ. ಅದರ ಪರಿಣಾಮ ಭಾಳಷ್ಟಾಗಿದೆ. ವೃಕ್ಷೋತ್ಥಾನ ಆರಂಭಿಸಿದ ಮೇಲೆ ಜನರಲ್ಲಿ ಜಾಗೃತಿ ಮೂಡಿದೆ. ನಿಮಗೊಂದು ಉದಾಹರಣೆ ಹೇಳ್ತೀನಿ. ಮೊದಲು ಅರಣ್ಯ ಇಲಾಖೆಯವರು ಸಸಿಗಳನ್ನು ನರ್ಸರಿಲಿ ತಯಾರು ಮಾಡ್ತಿದ್ರು. ಕೊಡಬೇಕಾದ್ರೆ ಅವರು ಡಂಗರ ಹೊಡೆಸ್ತಿದ್ರು ಮತ್ತು ಪಾಂಪ್ಲೆಂಟ್ ಪ್ರಿಂಟ್ ಮಾಡ್ತಿದ್ರು. ಜನರಿಗೆ ತಗೊಂಡು ಹೋಗ್ರಿ ಅಂತ ಅಪೀಲ್ ಮಾಡ್ತಾ ಇದ್ರು. ಆದರೂ ಸಹಿತ ಜನ ತಗೊಂಡು ಹೋಗ್ತಾ ಇದ್ದಿಲ್ಲ. ಮರಗಳು ಸಸಿಗಳು ಅಲ್ಲೇನೆ ನರ್ಸರಿಯಲ್ಲಿ ಉಳಿತಾ ಇದ್ವು. ಇವತ್ತು ಹೇಗಿದೆ ಅಂತಂದ್ರೆ ಜೂನ್ ತಿಂಗಳು ಬಂತಂದ್ರೆ ಸಾಕು, ಜನ ನರ್ಸರಿ ಮುಂದೆ ಹೋಗಿ ಪಾಳೆ ಹಚ್ತಾರೆ. ಎಸ್ಪೆಷಲಿ ಆಲ್ಮಟ್ಟಿ ಅಂತ ದೊಡ್ಡ ದೊಡ್ಡ ನರ್ಸರಿಯಲ್ಲಿ ರಾತ್ರಿನೇ ಹೋಗಿ ಅಲ್ಲಿ ಕ್ಯೂನಲ್ಲಿ ನಿಲ್ತಕ್ಕಂಥದ್ದು, ಗಲಾಟೆ ಆಗ್ತಕ್ಕಂಥದ್ದು. ಮತ್ತು ಈಗ ಅವರು ಫಾರೆಸ್ಟ್ನವರು ಈಗ ಕೂಪನ್ ಸಿಸ್ಟಮ್ ಮಾಡಿ ಒಂದು ದಿನಕ್ಕೆ ಇಷ್ಟೇ ಜನರಿಗೆ ಮಾತ್ರ ನಾವು ಸಸಿಗಳನ್ನು ವಿತರಣೆ ಮಾಡ್ತೇವೆ ಅನ್ನೋಷ್ಟರ ಮಟ್ಟಿಗೆ ಇದು ಜನರಲ್ಲಿ ಜಾಗೃತಿ ಮೂಡಿದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಹೈಯೆಸ್ಟ್ ಹಿಸ್ಟಾರಿಕಲ್ ಮಾನ್ಯುಮೆಂಟ್ ಇದೆ. ನಾವು ಎಷ್ಟು ಅದನ್ನು ನೆಗ್ಲೆಕ್ಟ್ ಮಾಡಿವಂದ್ರೆ ನಮಗೆ ಅದರ ಮಹತ್ವಗಳೇ ನಮಗೆ ಭಾಳ ಜನರಿಗೆ ಗೊತ್ತಿಲ್ಲ.
ಇವತ್ತು ಬೇರೆ ದೇಶಗಳಲ್ಲಿ ಅಥವಾ ಬೇರೆ ಪ್ರದೇಶಗಳಲ್ಲಿ ನಾವು ಹೋದ್ರೆ ಏನೂ ಇರಂಗಿಲ್ಲ, ಬಟ್ ಅವ್ರು ಶೋಕೇಸ್ ಮಾಡಿ ಅದನ್ನ ಎಕ್ಸಿಬಿಟ್ ಮಾಡಿ ಜನರಿಗೆ ತೋರಿಸ್ತಕ್ಕಂಥದ್ದು, ಅದರಿಂದ ರೆವಿನ್ಯೂ ಜನರೇಟ್ ಆಗ್ತಕ್ಕಂಥದ್ದು, ಟೂರಿಸ್ಟ್ ಅಟ್ರಾಕ್ಷನ್ ಮಾಡಿ ಅವರು ಅದನ್ನು ಪ್ರಮೋಟ್ ಮಾಡ್ತಾರೆ, ಬಿಸ್ನೆಸ್ ಮಾಡ್ತಾರೆ. ಆದ್ರೆ ಬಿಜಾಪುರದಲ್ಲಿ ಇಷ್ಟೆಲ್ಲ ದೊಡ್ಡ ಖಜಾನೆ ನಮ್ಮಲ್ಲಿ ಇದ್ರೂ ಸಹಿತ ನಾವು ಅದನ್ನ ಜನರಿಗೆ ತಲುಪಿಸ್ಲಿಕ್ಕೆ ವಿಫಲ ಆಗಿದ್ದೀವಿ. ಅದಕ್ಕೋಸ್ಕರನೇ ನಮ್ಮ CRDS ಅಂತ ಹೇಳಿ ಫೌಂಡೇಶನ್ನು, ಅವರೆಲ್ಲ ಮೂಲತಃ ಬಿಜಾಪುರ ನಮ್ಮ BLD engineering ಕಾಲೇಜಿನ ವಿದ್ಯಾರ್ಥಿಗಳೇ ಬೆಂಗಳೂರಿನಲ್ಲಿ ಹೋಗಿ ಅಲ್ಲಿ ಕೆಲಸ ಮಾಡ್ತಾರೆ. ಅವರು CRDS ಅಂತ ಒಂದು ಫೌಂಡೇಶನ್ ಮಾಡಿಕೊಂಡು ಈ ರೀತಿ ಹೆರಿಟೇಜ್ ಸೈಟ್ಗಳ ಡೆವಲಪ್ಮೆಂಟು, ಹೆರಿಟೇಜ್ ಸೈಟ್ಗಳ ಅಭಿವೃದ್ಧಿ, ಹೆರಿಟೇಜ್ ಸೈಟ್ಗೆ ಹೆಚ್ಚೆಚ್ಚು ಜನರನ್ನ ಆಕರ್ಷಣೆ ಮಾಡ್ಲಿಕ್ಕೆ ಅವರು ದೊಡ್ಡ ಪ್ರಮಾಣದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಬಿಜಾಪುರ್ ಹೆರಿಟೇಜ್ ಬಗ್ಗೆ ಕೂಡ ಒಂದು ಅತ್ಯುತ್ತಮವಾದಂಥ ಪುಸ್ತಕವನ್ನು ಅವರು ಹೊರತಂದಿದ್ದಾರೆ. ನಾಳೆ ಅದು ರಿಲೀಸ್ ಕೂಡ ಆಗುತ್ತೆ. ಅದ್ರ ಜೊತೆಗೆ ನಾವು ಈ ಮ್ಯಾರಥಾನ್ ಅನ್ನ ಸಿಟಿಲಿನೇ ಯಾಕೆ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದು ಒಂದು ಕಲ್ಪನೆ. ಯಾಕಂದ್ರೆ ರೇಸ್ ನಾವು ಊರ್ ಹೊರಗಡೆ ಹೈವೇದ ಮೇಲೆ ಅಥವಾ ಯಾರೋ ಜನ ಇರ್ಲಾರ್ದಲ್ಲಿ ನಾವು ಮಾಡ್ಬೋದಾಗಿತ್ತು. ಯಾಕಂದ್ರೆ ಅಷ್ಟು ಜೀರೋ ಟ್ರಾಫಿಕ್ ಮಾಡ್ತಕ್ಕಂಥದ್ದು, ರಸ್ತೆ ಮಧ್ಯೆ ಓಡ್ತಕ್ಕಂಥದ್ದು ಅವಶ್ಯಕತೆ ಇರಲಿಲ್ಲ. ಹೊರಗಡೆ ಮಾಡಿಬಿಟ್ರೆ ಯಾರಿಗೂ ಡಿಸ್ಟರ್ಬೆನ್ಸ್ ಇರಲಿಲ್ಲ. ಬಿಜಾಪುರ ನಗರದಲ್ಲಿ ಮಾಡ್ತಕ್ಕಂಥ ಉದ್ದೇಶ ಏನು ಅಂತಂದ್ರೆ, ಬಿಜಾಪುರ ನಗರದಲ್ಲಿ ಎಷ್ಟು ಯುವಕರು ಇವತ್ತಿದ್ದಾರೆ. ಹಿಂದೆ ಸ್ಪೋರ್ಟ್ಸ್ ನಮ್ಮ ಜೀವನದ ಒಂದು ಅವಿಭಾಜ್ಯ ಅಂಗ ಆಗಿತ್ತು. ಇವತ್ತು ಸ್ಪೋರ್ಟ್ಸ್ ಬಹಳಷ್ಟು ನೆಗ್ಲೆಕ್ಟ್ ಆಗಿದೆ. ಬಿಜಾಪುರದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಹಾಕಿ ಇತ್ತು, ಹಾಕಿ ಫೇಲ್ ಆಯಿತು. ಫುಟ್ಬಾಲ್ ಇತ್ತು, ಫುಟ್ಬಾಲ್ ಫೇಲ್ ಆಗಿದೆ. ಇವತ್ತು ಫುಟ್ಬಾಲ್ ಯಾರೂ ಆಡ್ತಾ ಇಲ್ಲ. ಕ್ರಿಕೆಟು ಸ್ವಲ್ಪ ಮಟ್ಟಿಗಿತ್ತು, ಇವತ್ತು ಕ್ರಿಕೆಟ್ ಬೆಟ್ಟಿಂಗ್ ಆಡ್ತಾ ಇದ್ದಾರೆ ಹೊರತಾಗಿ ಕ್ರಿಕೆಟ್ ಪ್ರತಿಭೆಗಳು ಬಹಳಷ್ಟು ಕಡಿಮೆ ಇದೆ. ಗುಟ್ಕಾ ಸೇರಿದಂತೆ ಬೇರೆ ಬೇರೆ ಚಟಗಳ ದಾಸರಾಗಿ ಸ್ಪೋರ್ಟ್ಸ್ ಒಂದು ಏನು ಸ್ಪಿರಿಟ್ ಇತ್ತು, ಆ ಸ್ಪಿರಿಟ್ ಬಿಜಾಪುರದಲ್ಲಿ ಇವತ್ತು ಬಹಳ ಕಡಿಮೆ ಆಗಿದೆ. ಈ ರನ್ ಮಾಡೋದ್ರಿಂದ ಏನಾಗ್ತದೆ ಅಂದ್ರೆ, ಅಟ್ಲೀಸ್ಟ್ ನಾನು ಮಾಡದಿದ್ರು ನೋಡಿದ್ರೆ ಸಾಕು, ನನ್ನಲ್ಲಿ ಪ್ರೇರೇಪಣೆ ಇರ್ತದೆ. ನೆಕ್ಸ್ಟ್ ಇಯರ್ ಆದ್ರೂ ನಾನು ಮಾಡಬೇಕು, ನಾಳೆ ನಾನು ಓಡಬೇಕು. ಇವತ್ತು 3.5 ಕಿಲೋಮೀಟರ್ ಓಡದವ 5 ಕಿಲೋಮೀಟರ್ ಓಡಬೇಕು, 5 ಕಿಲೋಮೀಟರ್ ಓಡದವ 10 ಕಿಲೋಮೀಟರ್ ಓಡಬೇಕು, 10 ಕಿಲೋಮೀಟರ್ ಓಡದವ 21 ಕಿಲೋಮೀಟರ್ ಓಡ್ಬೇಕಂತ ಒಂದು ಪ್ರಜ್ಞೆ ಆಟೋಮೆಟಿಕ್ ಆಗಿ ನಮ್ಮ ಯುವಕರಲ್ಲಿ, ನಾಗರಿಕರಲ್ಲಿ ಬರ್ತದೆ. ಇದರಿಂದ ಒಂದು ಹೆಲ್ದಿ ಸಮಾಜ ನಿರ್ಮಾಣ ಆಗ್ತದೆ. ಯಾಕಂದ್ರೆ ನಮ್ಮ ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿ ಅವರು ಇವತ್ತು ಅವರ ಇಡೀ ಜೀವಮಾನವನ್ನು ನಮಗೆ ಸಂದೇಶವನ್ನು ಕೊಟ್ಟು ಹೋಗಿದ್ದಾರೆ. ನಾಳೆ ಜನವರಿ 2ಕ್ಕೆ ಅವರು ನಮ್ಮನ್ನು ಅಗಲಿ ಒಂದು ವರ್ಷ ಆಗ್ತದೆ. ಇಡೀ ನಮ್ಮ ಓಟವನ್ನ ಅವರಿಗೆ ನಾವು ಸಮರ್ಪಣೆ ಮಾಡ್ತಾ ಇದ್ದೇವೆ. ಸದೃಢ ಸಮಾಜದ ಬಗ್ಗೆ, ಸದೃಢ ಆರೋಗ್ಯದ ಬಗ್ಗೆ ಬಹಳಷ್ಟು ಅವರಿಗೆ ಆಸಕ್ತಿ ಇತ್ತು, ಪ್ರೀತಿ ಇತ್ತು. ಆ ಕಾರಣಕ್ಕಾಗಿ ಅವರ ನೆನಪಿನಲ್ಲಿ ಈ ಒಂದು ಓಟ ನಡೀತಾ ಇದೆ. ಈಗ ನನ್ನ ಜೊತೆಗೆ CRDSN ಫೌಂಡೇಶನ್ನ ಶೋಭಾ ನಾಗನಗೌಡರವರಿದ್ದಾರೆ. ಅದರ ಜೊತೆಗೆ ಪ್ರಶಾಂತ್ ಹಿಪ್ಪರಿಗೆ ಅಂತ ಒಬ್ಬರು ಬಿಜಾಪುರದವರು ಅದ್ಭುತ ಪ್ರತಿಭೆ ಇದ್ದಾರೆ. ನಮ್ಗೆ ಯಾರಿಗೂ ಸಹಿತ ಇಂಥ ಕ್ರೀಡಾಪಟುಗಳನ್ನು ನಾವು ಗುರುತು ಮಾಡ್ಸಂಗಿಲ್ಲ. ದೊಡ್ಡ ದೊಡ್ಡ ಕ್ರೀಡಾಪಟುಗಳಂದ್ರೆ ಕ್ರಿಕೆಟ್ ಮಾತ್ರ ಕ್ರೀಡೆ ಅಂತ ನಾವು ತಿಳ್ಕೊಂಡ್ಬಿಟ್ಟಿದ್ದೀವಿ. ಪ್ರಶಾಂತ್ ಹಿಪ್ಪರಿಗೆ ಇಡೀ ದೇಶದಲ್ಲಿ ಬೇರೆ ಯಾರೂ ಮಾಡ್ಲಾರ್ದಂತ ಸಾಧನೆಯನ್ನು ಅವರು ಮಾಡಿದ್ದಾರೆ. ಅವರು ಬಿಜಾಪುರದಲ್ಲಿದ್ದಾರೆ. ನಮ್ಮ ಜನರಿಗೆ ಅದ್ರ ಪರಿಚಯನೇ ಇಲ್ಲ. ಆ ಪರಿಚಯಕ್ಕೋಸ್ಕರ ಇವತ್ತು ತಮ್ಮನ್ನ ಕರೆದಿದ್ದೀವಿ. ಅದೇ ರೀತಿ ಅವರು ತಮ್ಮ ಸ್ವವಿವರವನ್ನು ಅವರೇ ಹೇಳ್ತಾರೆ. ಡೆಕಾ ಐರನ್ ಮ್ಯಾನ್ ಅಂತ ಒಂದು ಸ್ಪರ್ಧೆ ಬ್ರಾಜಿಲ್ ಕೊಂಡು ಅರ್ಲಿ ಇನ್ the morning ಅವರು ವಾಕ್ ಜಾಗ್ ವಾಕ್ ಜಾಗ್ ಅವ್ರು ಹೋಗ್ತಾ ಇರ್ತಾರೆ. ಅವ್ರಿಗೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ಇವತ್ತು 21 ಕಿಲೋಮೀಟರ್ ಅಲ್ಲಿ ಅವರು ನಮ್ಮೆಲ್ಲರ ಜೊತೆ ಅವರು ಓಡ್ತಾ ಇದ್ದಾರೆ.
ಅದೇ ರೀತಿ ನಮ್ಮ ಇನ್ನೊಬ್ಬರು ಹಿರಿಯರ ತಾಯಿ ಬಂದಿದ್ದಾರೆ. ಇವರಿಗೆ ಅರೌಂಡ್ ಎಷ್ಟು
ಸುಲತಕ್ಕ ಮತ್ತು 72.
72 ಸುಲತಾ ಕಾಮತ್ ಅಂತ ಹೇಳಿ 72 ವಯಸ್ಸು. ಎಷ್ಟು ಓಡ್ತಾ ಇದ್ದೀರಮ್ಮ?
ನಾನು 21 ಕಿಲೋಮೀಟ್ರ್.
21 ಕಿಲೋಮೀಟರ್ ಅವರು ಓಡ್ತಾ ಇದ್ದಾರೆ.
ಇದೇನು ಪ್ರಥಮ ಅಲ್ಲ. ಮಣಿಪಾಲ್ ಮ್ಯಾರಥಾನ್ 2006ರಿಂದ 23 ತನಕ 21 ಕಿಲೋಮೀಟರ್ ನಾನೇ ಓಡಿದ್ದು. ಮತ್ತು ಅದರ ನಂತರ ಮೊನ್ನೆ ಗೋವಾ ಮ್ಯಾರಥಾನ್ ಸೆಕೆಂಡ್ ಬಂದೆ, 50 ವರ್ಷದವರೊಟ್ಟಿಗೆ ಓಡಿ. ಮತ್ತು ಮ್ಯಾಂಗ್ಳೂರ್ ಮ್ಯಾರಥಾನ್ ಸೆಕೆಂಡ್ ಬಂದೆ 50 ವರ್ಷದವರೊಟ್ಟಿಗೆ. ಅವ್ರು ನೆನ್ಸಾರ್ 70ನವರು ಓಡದೇ ಇಲ್ಲ, ನಮ್ಮ ಕ್ಯಾಟಗರಿಯೇ ಇಡಲಿಲ್ಲ. ಅದರ ನಂತರ ಖಾನಾಪುರ ಮ್ಯಾರಥಾನ್ ಫಸ್ಟ್ ಬಂದೆ. ಮತ್ತು ಬಿಜಾಪುರ ಮ್ಯಾರಥಾನ್, ಅದು ಬಿಜಾಪುರ ಅಲ್ಲ, ಹುಬ್ಳಿ ಮ್ಯಾರಥಾನ್, ಅದರಲ್ಲಿ ಫಸ್ಟ್ ಬಂದೆ. ಈಗ ಬಿಜಾಪುರ ಮ್ಯಾರಥಾನ್ ಇವರಿಗೆ ಮಂಗಳೂರು ಕ್ಲಬ್ಬಿನವರು ಹೇಳಿದ್ರಂತೆ 72 ವರ್ಷದವರು ಸುಲತಾ ಕಾಮತ್ ಇದ್ದಾರೆ ಅವರನ್ನು. ಮತ್ತು ಇವರು ನನಗೆ ಫೋನ್ ಮಾಡಿ ನಿಮ್ಮದು ಬಯೋಡಾಟಾ ಕೊಡಿ ಹೇಳಿ. 22 ಸಲ ನಾನು ಇಂಟರ್ನ್ಯಾಷನಲ್ ಹೋಗಿದ್ದೇನೆ. ಅದು ಮಾಸ್ಟರ್ ಅಥ್ಲೆಟಿಕಲ್ಲಿ 10,000, 5,000, ಅದರಲ್ಲಿ ಟ್ರಿಪಲ್ ಚೆಸ್ ಎಲ್ಲ ಮಾಡಿದ್ದೇನೆ. ಅದರಲ್ಲಿ 1,100 ಮೆಡಲ್ ಉಂಟು ನನ್ನ ಹತ್ರ. ಆದರೆ ಗೌರ್ಮೆಂಟ್ ಏನು ನಮಗೆ ಪೆನ್ಷನು ಕೊಡೋದಿಲ್ಲ, BPL card ಕೊಡೋದಿಲ್ಲ. ಹೇಳ್ತಾರೆ 70 ಆದರೂ ನೀವು ದುಡ್ದುಕೊಂಡು ಹೋಗಿ ಹೇಳಿ.
ಸೊ ಇಷ್ಟು ಅವರ ಒಂದು ಕ್ರೀಡೆಯ ಸಾಧನೆ, ಎಷ್ಟು ಹುಮ್ಮಸ್ಸಿದೆ ನೋಡಿ. ಸೊ ಇದು ಇಂಥ ಸುಮಾರು ನೂರಾರು ಜನ ನಮ್ಮ ಮಧ್ಯನೇ ಇದ್ದಾರೆ. ನಮ್ಮ ಜೊತೆ ಬಿಜಾಪುರದವರೇ ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನಲ್ಲಿ ಸೇರ್ಪಡೆಯಾದಂಥವ್ರು ಇಬ್ಬರು ನಮ್ಮ ಸ್ನೇಹಿತರಿದ್ದಾರೆ. ಸಂಗಮೇಶ್ ಪಡ್ನಾಡ್, ಕೆನರಾ ಬ್ಯಾಂಕಿನ ಹಿರಿಯ ಅಧಿಕಾರಿ. ಅದೇ ರೀತಿ ರಘು ಸಾಲೋಟಗಿ ಎಲ್ಲಿದ್ದಾರೆ? ರಘು ಸಾಲೋಟಗಿ ಮುಂದೆ ಅವರು ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನಲ್ಲಿ ಆ ಹೆಪ್ಪುಗಟ್ಟಿದ ಏನು ಪೆಂಗಾಂಗ್ ಲೇಕ್ ಇರ್ತದೆ, ಪೆಂಗಾಂಗ್ ಸರೋವರದ ಹೆಪ್ಪುಗಟ್ಟಿದ ಸರೋವರದ ಮೇಲೆ ಆ the last run ಅಂತ ಒಂದು ಏರ್ಪಾಡು ಮಾಡಿದ್ರು. 21 ಕಿಲೋಮೀಟರ್ ಓಟದಲ್ಲಿ, ಯಾಕಂದ್ರೆ ಮೈನಸ್ ಟೆಂಪರೇಚರ್ನಲ್ಲಿ ಓಡ್ತಕ್ಕಂಥದ್ದು ಅದನ್ನು ಮಾಡಿದ್ದಾರೆ. ಬಹಳ ಜನ ಇವತ್ತು ಬಿಜಾಪುರದಲ್ಲಿ ಇಂಥವರೆಲ್ಲ ಇದ್ದಾರೆ. ಇದೆಲ್ಲರನ್ನ ಪರಿಚಯ ಮಾಡಿಸ್ಕೊಳ್ಳಿಕ್ಕೇನೆ ಇವತ್ತಿನ ಅವ್ರ ಜೊತೆ ತಮ್ಮ ಮಾತುಕತೆ ಆಗ್ಬೇಕನ್ನೋ ಕಾರಣಕ್ಕೆ ಇದನ್ನು ಮಾಡಿದ್ದಾರೆ. ಬಿಜಾಪುರ ವೃಕ್ಷೋತ್ಥಾನ ಹೆರಿಟೇಜ್ ರನ್ನಿಗೆ ತಾವು ಎಲ್ಲ ನಮ್ಮ ಮಾಧ್ಯಮದ ಮಿತ್ರರು ಬಹಳಷ್ಟು ಸಪೋರ್ಟನ್ನು ಮಾಡಿ ಕವರೇಜನ್ನು ಮಾಡಿದ್ರಿ. ನಾಳೆ ನಮ್ಮದು ಕೊನೆಯ ದಿನ. ಅತ್ಯದ್ಭುತವಾದಂತಹ ಒಂದು ಸಪೋರ್ಟ್ ನಮಗೆ ಸಿಕ್ಕಿದೆ. ಬಹಳ ಜನ ಇವತ್ತು ಹೋದ ಸಲ ನಮ್ಮ ಹಿಂದಿನ ಎಲ್ಲ ದಾಖಲೆಗಳನ್ನು ನೋಡಿದರೆ 21 kilometre is a very serious run. ಬಹಳ ಜನ ಸೀರಿಯಸ್ ರನ್ನರ್ಸ್ ಮಾತ್ರ ಅದರಲ್ಲಿ ಭಾಗವಹಿಸಬೇಕು. ನಮ್ದು 150 ದಾಟಿರಲಿಲ್ಲ ಇದುವರೆಗೂ ಹಿಂದಿನ 3 ಮ್ಯಾರಥಾನು. ಇವತ್ತು 525 ಜನ ಇವತ್ತು 21 ಕಿಲೋಮೀಟರ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಬಹುತೇಕ ಮುಂದಿನ 4-5 ವರ್ಷಗಳಲ್ಲಿ ಬಿಜಾಪುರ ಮ್ಯಾರಥಾನ್ ಇಡೀ ದೇಶದಲ್ಲೇ ಒಂದು ಅತ್ಯುತ್ತಮವಾದಂತಹ ಸಿಸ್ಟಮೆಟಿಕ್ ಮ್ಯಾರಥಾನ್ ಆಗ್ಲಿಕ್ಕೆ ಸಾಧ್ಯ ಇದೆ. ನಾನು ನಿನ್ನೆ ನೋಡಿದೆ, ನಮ್ಮ ಆಫೀಸ್ಗೆ ಛತ್ತೀಸ್ಗಢದಿಂದ ಒಬ್ಬರು ವ್ಯಕ್ತಿ ರೈಲ್ವೆ ಸ್ಟೇಷನ್ ಇಂದ ಇಳ್ಕೊಂಡ್ಬಂದು ಸೀದಾ ನಮ್ಮ ಆಫೀಸಿಗೆ ಬಂದು ರಿಜಿಸ್ಟ್ರೇಷನ್ ಮಾಡಿಸಿ ಆಮೇಲೆ ಹೋಟೆಲ್ ಹುಡ್ಕೊಂಡು ಹೋದ್ರು. ಅಸ್ಸಾಂದಿಂದ ಒಬ್ಬ ಮಹಿಳೆ ರಿಜಿಸ್ಟ್ರೇಷನ್ ಕ್ಲೋಸ್ ಆಗಿತ್ತು, ಫೋನ್ ಮಾಡಿ ನಾವು ಬರ್ತಾ ಇದ್ದೀವಿ ಅಂತ ಹೇಳಿದ್ರು. ಅದೇ ರೀತಿ ಮಹಾರಾಷ್ಟ್ರದಿಂದ, ಗುಜರಾತ್ನಿಂದ, ರಾಜಸ್ಥಾನದಿಂದ, ಬೆಂಗಳೂರಿಂದ, ಬೇರೆ ಬೇರೆ ಕಡೆಯಿಂದ ಇವತ್ತು ಬಹಳ ಜನ ಬರ್ತಾ ಇದ್ದಾರೆ. ಬಿಜಾಪುರದ ಎಲ್ಲಾ ಹೋಟೆಲ್ಗಳು ಇವತ್ತು ಫುಲ್ ಆಗಿದೆ. ಬೇರೆ ಬೇರೆ ಸ್ನೇಹಿತರ ಮನೆಯಲ್ಲಿ, ಇವತ್ತು ನೆಂಟರ ಮನೆಯಲ್ಲಿ ಜನ ಇದ್ದುಕೊಂಡು ಇವತ್ತು ಓಡ್ತಾ ಇದ್ದಾರೆ.
ಅದಕ್ಕೆ ನಾನು ನಮ್ಮ ಶೋಭಾ ಮೇಡಮ್ ಅವ್ರಿಗೆ ಸ್ವಲ್ಪ ಇವತ್ತಿನ ವೃಕ್ಷೋತ್ಥಾನದ ಯಾರು ಕೇಸರ್ಸ್ ಇದ್ದಾರೆ ಮತ್ತು ಬ್ರ್ಯಾಂಡ್ ಅಂಬಾಸಿಡರ್ ಇದ್ದಾರೆ ಅವರ ಸಂಕ್ಷಿಪ್ತ ಪರಿಚಯವನ್ನು ಮಾಧ್ಯಮದವ್ರ ಮುಂದೆ, ಯಾಕಂದರೆ ಹೆಚ್ಚಿನ ಸಮಯ ಇಲ್ಲ, ಒಂದು 10-15 ನಿಮಿಷಗಳಲ್ಲಿ ಎಲ್ಲರದು ಇಂಟರ್ವ್ಯೂ ಆಗಬೇಕು ಮತ್ತು ಮಾತುಕತೆ ಆಗಬೇಕು.
CRDS foundation ಅಂತ ಡೈರೆಕ್ಟರ್. ಸೊ ಬ್ಯಾಂಗ್ಳೂರಿಂದ ನಾವು ಸುಮಾರು ಐತಿಹಾಸಿಕ ಸ್ಮಾರಕಗಳನ್ನು ನಾವು ನೋಡಿಬಿಟ್ಟು ಎಕ್ಸ್ಪ್ಲೋರ್ ಮಾಡಿ, we are actually looking at exploring the unexplored heritage places in Karnataka. So ನಾವು MB Patil ಸರ್ಗೆ ಹೋಗ್ಬಿಟ್ಟು ಹೇಳಿದ್ವಿ, ಈ ಥರ ಹೀಗೆ ನಾವು ಒಂದು ಹೆರಿಟೇಜ್ ರನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತ. ಸರ್ದು ತುಂಬಾ support. I extend my support and gratitude to MB Patil sir, because without his support we would have not been able to do this. And it is like a dream come true for me for doing this heritage marathon run. ಜನರು ಎಲ್ಲರೂ ಮ್ಯಾರಥಾನ್ ರನ್ನಲ್ಲಿ ಭಾಗವಹಿಸ್ತಾರೆ, ಬಟ್ ಐತಿಹಾಸಿಕ ಸ್ಮಾರಕಗಳನ್ನು ನೋಡಿಕೊಂಡು ಓಡೋದು ಅದು ತುಂಬ ಅದ್ಭುತ run. I think I believe all those things. So ಜನರು, I mean, they have gone to international runs, but people want to come here to this Bijapur city and they want to experience this heritage run. ಈ ರನ್ನಲ್ಲಿ ನಾವು ಸುಮಾರು ಹೆರಿಟೇಜ್ ಸ್ಮಾರಕಗಳನ್ನು ನಾವು ಕವರ್ ಮಾಡ್ತಾ ಇದ್ದೀವಿ. ಸೊ ಆಲ್ಮೋಸ್ಟ್ ಸರ್ ಹೇಳ್ದಂಗೆ 525 21 ಕಿಲೋಮೀಟರ್ಸ್ ನೋಂದಣಿ ಮಾಡಿದ್ದಾರೆ. ಆಮೇಲೆ 300 400 10 ಕಿಲೋಮೀಟರ್ ರನ್ಸಲ್ಲಿ ನೋಂದಣಿ ಮಾಡಿದ್ದಾರೆ. So it is a biggest achievement for our Vrikshathon heritage team. So ನಾವು ನಮ್ಮ ಜೊತೆ ಇರೋರು ಮನೋಜ್ ನಾಮ ಅವರು Iron Man, which is that Ironman triathlon. So ಅದರಲ್ಲಿ ಅವರು ಭಾಗವಹಿಸಿ, they are in international run. So maybe I just give it to them, so quickly they can just introduce their achievements.
What is CRDS?
CRDS Foundation. CRDS Foundation ಅಂದರೆ Center for Research and Development on Sustainability. So basically it is exploring the Center for Research and Development and Center for Research and Development on Sustainability.
Sustainability.
So basically it's a non-profit organization which is focused on preserving, protecting and promoting heritage structures in Karnataka. So Heritage Runs is one of the component of this organization. So through our heritage runs, we want to preserve, protect and promote our heritage structures in Karnataka.
So this is the first project. ನಾನು ಇಲ್ಲಿ BLDಯಲ್ಲಿ 1993 to 1998 architecture ಡಿಪಾರ್ಟ್ಮೆಂಟಲ್ಲಿ ಓದಿರೋದು. So I have done my masters in town planning, and then afterwards we have a team where we are researching which are in Karnataka. These are not the explored cities. So ಅದನ್ನೆಲ್ಲ ನಾವು ಮಾಡಿಬಿಟ್ಟು ಡಾಕ್ಯುಮೆಂಟೇಶನ್ ಮಾಡಿ ನಾವು ಜನರಿಗೆ ಅದನ್ನು ಪ್ರಮೋಟ್ ಮಾಡೋಣ ಅಂತಂತ ನಮ್ಮ ಉದ್ದೇಶವಾಗಿದೆ. ಸೊ ನಮ್ಮ ಜೊತೆ ಒಂದು 10 ಜನ ಕೋರ್ ಕಮಿಟಿ ಮೆಂಬರ್ಸ್ ಇದ್ದಾರೆ. So they are very much involved in this particular works.
ಇನ್ನುವರೆಗೆ ಎಷ್ಟು ಡೆವಲಪ್ಮೆಂಟ್ ಮಾಡ್ರಿ ಮೇಡಮ್? ಯಾವ ಮಾನ್ಯುಮೆಂಟ್ ಅಡಾಪ್ಟ್ ಮಾಡಿರಿ, ಎಷ್ಟು ಡೆವಲಪ್ಮೆಂಟ್ ಮಾಡಿರಿ ಇನ್ನುವರೆಗೆ?
Sir, ಇವಾಗ ನಾವು ಇದನ್ನ ಸ್ಟಾರ್ಟ್ ಮಾಡಿದ್ದೀವಿ. ಸೊ ನಂದು ಫಸ್ಟ್ ಪ್ರಾಜೆಕ್ಟ್ ಬಂದ್ಬಿಟ್ಟು ಬಿಜಾಪುರ್ದು. Bijapur is having the second largest dome in world. So how many people have come to Bijapur was my question. I have been doing lot of research and I have the statistical figures, how many people have come from other countries. ಇಲ್ಲಿ ನಮ್ಮ ದೇಶದಲ್ಲಿ ಎಷ್ಟು ಜನ ಬಂದಿದ್ದಾರೆ ಅಂತ ಅನ್ನೋದು ನನ್ನ ಕಡೆ ಸ್ಟ್ಯಾಟಿಸ್ಟಿಕ್ಸ್ ಇದೆ. ಸೊ ನನಗೇನಂದ್ರೆ ಈ ಮುಂದಿನಿಂದ ಇದರಿಂದ there should be multiple fold of increase of tourist in Karnataka, in Bijapur. So ಇದು in the next coming years I want to increase the number of tourist who can come to Bijapur and witness these monuments, heritage monuments in Bijapur. So it has beautiful heritage structures in, I mean, we have been witnessing these heritage structures in Bijapur. We want to showcase that to other communities as well. So ನಾವೇನು ಅನ್ಕೊಂಡಿದ್ದೇವೆ ಅಂದರೆ ಮುಂದಿನ ವೃಕ್ಷಾಥನ್ ಹೆರಿಟೇಜ್ ರನ್ ಅಲ್ಲಿ ಮಿನಿಮಮ್ 15ರಿಂದ 20 ಸಾವಿರ ಜನಗಳು ರನ್ ಪಾರ್ಟಿಸಿಪೆಂಟ್ಸ್ ಇರಬೇಕು ಅಂತಂತ ನಮ್ಮ ಉದ್ದೇಶ. ಅದು ಜನರು ಬೇರೆ ಬೇರೆ ರಾಜ್ಯದಿಂದ, ಬೇರೆ ಇಂಟರ್ನ್ಯಾಷನಲ್ ಇದರ್ಲಿಂದನೂ, ಕಂಟ್ರೀಸಿಂದನೂ ಬಂದು ಇದರಲ್ಲಿ ಭಾಗವಹಿಸಬೇಕು ಅಂತ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. Thank you. Brand ambassadors Prashant Hippargi sir, ನಾವು ಇವಾಗ ಜಸ್ಟ್ ಇಂಟ್ರಡ್ಯೂಸ್ ಮಾಡಿದ್ವಿ. ಪ್ರಮೋದ್ ದೇಶಪಾಂಡೆ ಅಂತಂತಂದು ಜಯನಗರ್ ಜಾಗ್ವರ್ಸ್ ಅಲ್ಲಿ ಅವರು ಮುಖ್ಯ, I mean, he is the head of the Jayanagar Jaguars company. Kiran Betgeri sir, Doctor Shivaputra Yelgonde, Doctor Ravikumar Chaudhary, Niranjan Patil, Rajinder Kaur. Run ambassadors ಬಂದ್ಬಿಟ್ಟು ಅನಂತರಾಮನ್ ವರಾಯು, ಹರಿನಾಥ್, ಡಾಕ್ಟರ್ ಉದಯ್ ಕುಮಾರ್ ಜಾಧವ್, ಮನೋಜ್ ನಾಮ, ಬದ್ರಿನಾರಾಯಣ್, ರುದ್ರಗೌಡ ಪಾಟೀಲ್, ಮುರುಗೇಶ್ ಅಲ್ವಾಲ್.
ಸೊ ನಮ್ಮ ಜೊತೆ ಇನ್ನು ಸಮೀರ್ ಜೋಶಿ, ವೆಂಕಟೇಶ್ ಅಡಿಗ, ಪ್ರೇರಣಾ ಅಂತಂತ 17 ವರ್ಷದ ಟ್ರಯಾಥ್ಲಾನ್ ಇಂಟರ್ನ್ಯಾಷನಲ್ ಅಥ್ಲೀಟ್ ಅವರು. ಸೊ ಅವರು ಕೂಡ ಈ ರೇಸಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆಮೇಲೆ ಪೇಸರ್ಸ್ ಅಲ್ಲಿ ಬಂದ್ಬಿಟ್ಟು ಡಾಕ್ಟರ್ ಪ್ರವೀಣ್, ಡಾಕ್ಟರ್ ರಾಜೇಂದ್ರ ಸಲ್ಗರೆ ಮತ್ತು ನರೇಂದ್ರ ಕುಮಾರ್ ನಾಗಶೆಟ್ಟಿ ಅವರು ಇದ್ದಾರೆ.
ಆಲ್ಮೋಸ್ಟ್ 40ನೇ ವರ್ಷಕ್ಕೇನೆ ಡಯಾಬಿಟೀಸ್ ಬಂದಿದ್ದು. ಸೊ ಆವಾಗ ಡಾಕ್ಟರ್ ಹತ್ರ ಹೋದಾಗ ಅವ್ರು ಹೇಳಿದ್ರು, ನೀವು ವಾಕಿಂಗ್ ಶುರು ಮಾಡಿದ್ರೆ ನಿಮಗೆ ನಿಮ್ಮ ಮೆಡಿಸಿನ್ನ ಪೋಸ್ಟ್ಪೋನ್ ಮಾಡ್ಬೋದು ಅಂತ ಹೇಳಿದ್ರು. ಸೊ ಆವಾಗ ನಾನು ಜಸ್ಟ್ ವಾಕಿಂಗ್ ಶುರು ಮಾಡಿದೆ. ಆಮೇಲೆ ಒಂದಷ್ಟು ಜನ ಎಲ್ಲ ಓಡ್ತಾ ಇದ್ದಿದ್ದು ನೋಡ್ಬಿಟ್ಟು ರನ್ನಿಂಗನ್ನು ಹಾಗೆ ಶುರು ಮಾಡಿದೆ. ಅದೇ ಹವ್ಯಾಸ ಆಯಿತು. ಇವಾಗ ಸುಮಾರು 15-16 ವರ್ಷದಿಂದ ಓಡ್ತಾ ಇದ್ದೀನಿ. ಈಗ ನನಗೆ 57 ಇಯರ್ಸ್, 57 ವರ್ಷ ಆಗಿದೆ. ಸೊ ಈವನ್ ಗ್ರೀಸಲ್ಲಿ ಫಸ್ಟ್ ಮ್ಯಾರಥಾನ್ ಅಂತ ಒಂದು ಜಾಗ ಇದೆ, ಅಂದರೆ ಅಲ್ಲಿಂದನೇ ಆ ಮ್ಯಾರಥಾನ್ ಶುರು ಆಗಿದ್ದು. ಸೊ ಅಲ್ಲಿ ಅಂದರೆ ಮ್ಯಾರಥಾನ್ ಸಿಟಿಯಿಂದ ಬಂದ್ಬಿಟ್ಟು ಏಥೆನ್ಸ್ ತನಕ 40 ಕಿಲೋಮೀಟ್ರು. ಆ ಡಿಸ್ಟೆನ್ಸೇ ಇವಾಗ ಫುಲ್ ಮ್ಯಾರಥಾನ್ ಡಿಸ್ಟೆನ್ಸ್ ಅದು 40 ಕಿಲೋಮೀಟ್ರು. ಸೊ ಅಲ್ಲಿ ನಂದು ರನ್ನಿಂಗ್ ಮುಗಿಸಿ ಅಲ್ಲಿ ಮಾಡಿದ್ದೀನಿ. ಸೊ because of running ನಂದು ಮೆಡಿಸನ್ನು, ಡಯಾಬಿಟೀಸ್ ಮೆಡಿಸನ್ನು ಸುಮಾರು 12 ವರ್ಷ 13 ವರ್ಷ ಪೋಸ್ಟ್ಪೋನ್ ಮಾಡಿದೆ. ಸೊ ಮೆಡಿಸನ್ನೇ ತೊಗೊಳ್ದೇನೆ ಕಂಟ್ರೋಲ್ ಮಾಡಿದ್ದು. ಸೊ because of diabetes ನಾನು ರನ್ನಿಂಗಿಗೆ ಶುರು ಮಾಡಿದ್ದು. ಸೊ ಈಗಲೂ I am continuing this.
I will hand it over to our orthopedic surgeon. ಅಂದ್ರೆ ಅವರು ಜನರಿಗೆ ಏನ್ ಹೇಳ್ಬೇಕು ಅಂತಾರಂದ್ರೆ, ಓಡೋದ್ರಿಂದ ನಿಮ್ಮ ಕಾಲಿಗೆ ಇನ್ನೂ ಶಕ್ತಿ ಸಿಗುತ್ತೆ, ನಿಮ್ಮ ಹೃದಯಕ್ಕೆ ಶಕ್ತಿ ಸಿಗುತ್ತೆ ಅಂತ ಹೇಳ್ತಾರೆ. ಅವ್ರಿಗೊಂದು ಇದು ಕೊಟ್ಟು.
ಎಲ್ಲ ಶಸ್ತ್ರತಜ್ಞ ಸರ್ಜನ್ ಅಂತ, orthopaedic and joint replacement surgeon ಬೆಂಗಳೂರಲ್ಲಿ. ಇವತ್ತು ತುಂಬ ಖುಷಿ ಆಗ್ತಾ ಇದೆ. 20 ವರ್ಷ ಆದಮೇಲೆ ನಾನು ಬಿಜಾಪುರಕ್ಕೆ ಬರ್ತಾ ಇದ್ದೀನಿ. ಮುಂಚೆ ಸುಮಾರು ಸರ್ತಿ ಬಂದಿದ್ದೀನಿ, ಬಟ್ ಈ ಸರ್ತಿ ನಮ್ಮ ಬಿಜಾಪುರದ ಪರಂಪರೆಯನ್ನು ಗೋಸ್ಕರ ಒಂದು ಹೆರಿಟೇಜ್ ರನ್ ಮಾಡಿದ್ದಾರೆ ಅಂತ ನಮ್ಮ ಭಾರತ ಮತ್ತು ಕರ್ನಾಟಕ ನಕ್ಷೆಯಲ್ಲಿ ಇವತ್ತು ಬಿಜಾಪುರ ಒಂದು ಬಿಂದು ಪರಂಪರೆಯನ್ನು ಕಾಪಾಡಿಕೊಂಡು ಮತ್ತು ಇದನ್ನ ಜನರಿಗೆ ಶೋಕೇಸ್ ಮಾಡಬೇಕು ಅಂತ ಹೇಳಿದ್ರು. ಸೊ ನಾನು 2006ರಲ್ಲಿ ಸ್ವಲ್ಪ walking, running, exercise, diet, exercise start ಮಾಡಿದೆ. ಅವಾಗ 104 ಕಿಲೋ ಇದ್ದೆ. ಈಗ ನಾನು 87 ಕಿಲೋ ಇದ್ದೀನಿ. ಒಂದು 17 ಕಿಲೋ ವೆಯ್ಟ್ ಲಾಸ್ ಮಾಡಿದ್ದೀನಿ 15-16 ವರ್ಷದಲ್ಲಿ. ನ್ಯಾಚುರಲ್, ಯಾವ ಮಾತ್ರೆ ಇಲ್ಲ ಅದಕ್ಕೆ. ರನ್ನಿಂಗು, ಡಯಟ್ ಎರಡು. ಆಮೇಲೆ ನಾನು ಈ ಹಾಫ್ ಐರನ್ ಮ್ಯಾನ್ ಡಿಸ್ಟೆನ್ಸು ಮತ್ತು ಒಂದು 4 ಫುಲ್ ಮ್ಯಾರಥಾನ್, ಒಂದು 5 ಅಲ್ಟ್ರಾ ಮ್ಯಾರಥಾನ್ ಅಂತ 50 ಕಿಲೋಮೀಟರ್ದು, ಒಂದು 72 ಕಿಲೋಮೀಟರ್ ರನ್ನನ್ನು ಮಾಡಿದ್ದೀನಿ. ನನ್ನ ಜೊತೆಗೆ ನನ್ನ ಹೆಂಡತಿ ಆಗಿರೋ ರಾಜೇಂದರ್ ಕೌರ್ ಅವರು ಸ್ಟಾರ್ಟ್ ಮಾಡಿಕೊಂಡ್ರು 2013ರಲ್ಲಿ. ನಾವು ಇದನ್ನೆಲ್ಲ 2019ರವರೆಗೆ ರೆಗ್ಯುಲರ್ ಆಗಿ ಮಾಡ್ತಾ ಇದ್ದೆ, ಕೋವಿಡ್ ಬರೋವರೆಗೆ. ಅದಾದಮೇಲೆ ಡೈಲಿ ಸ್ಮಾಲ್ ರನ್ ಮಾಡ್ತಾನೆ ಇದ್ದೀವಿ. ಬಟ್ ಈ ಸರ್ತಿ ಫಸ್ಟ್ ಟೈಮ್ ಮತ್ತೆ ರೀ ರಿಜಿಸ್ಟರ್ ಮಾಡಿದ್ದೀನಿ ನಾಳೆ 10 ಕಿಲೋಮೀಟರ್ ರನ್ಗೆ. ಇದು ಏನಂದ್ರೆ ರನ್ನಿಂಗ್ ಆರೋಗ್ಯಕ್ಕೆ ಒಳ್ಳೇದು, ಸ್ಪೀಡ್ ಇಂಪಾರ್ಟೆಂಟ್ ಅಲ್ಲ, ಬಟ್ ನಿಮಗೆ ನಿಮ್ಮ ಸ್ನಾಯುಗೆ ರಕ್ತ ಸಂಚಲನೆ ಜಾಸ್ತಿ ಆಗುತ್ತೆ. ಕೀಲುಗಳು ನೋವು ರನ್ನಿಂಗ್ ಮಾಡಿದ್ರೆ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಆ್ಯಕ್ಚುಲಿ ರನ್ನಿಂಗ್ ಮಾಡಿದ್ರೆ ನಿಮ್ಗೆ ಏನಾದರೂ ಕಾಲು ಡೊಂಕುದು ಇಲ್ಲ ಅಂತಂದ್ರೆ ರನ್ನಿಂಗ್ ಮಾಡಿದ್ರೆ ನಿಮ್ಮ ಜಾಯಿಂಟ್ ಪೇನ್ಸ್ನು ಕಡಿಮೆ ಇರ್ತವೆ. ಆಮೇಲೆ ನಿಮ್ಮದು ಹಾರ್ಟ್ ಡಿಸೀಸಸ್, ಕಿಡ್ನಿ ಡಿಸೀಸಸ್ಸು ಮತ್ತು ಶ್ವಾಸಕೋಶ ಪಲ್ಮನರಿ ಡಿಸೀಸಸ್ ಇವೆಲ್ಲ ಬರೋದು ರೇರ್, ಅಥವಾ ಬಂದ್ರೂ ತುಂಬ ಲೇಟಾಗಿ ಬರ್ತವೆ. ಅದು ಬಂದ್ರೂ ಆಗ್ಬೋದು, ಆದರೆ ಡಾಕ್ಟರ್ ಕಡೆ ಹೋಗ್ಬೇಕಾಗ್ಬೋದು, ಆದ್ರೆ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗೋದು ಬೇಕಾಗ್ಲಿಕ್ಕಿಲ್ಲ. ಸೊ ಇವು ಎಕ್ಸರ್ಸೈಸ್ ಮಾಡೋದ್ರಿಂದ ಇದಲ್ಲದೆ ಮತ್ತೆ sports and exercise medicine benefits ಏನು ಅಂತ, ಒಳ್ಳೆ ನಿದ್ದೆ, ನಿದ್ದೆ ಮಾತ್ರೆ ತಗೊಳೋದು ಬೇಕಾಗಿಲ್ಲ, ಏನು ಮಾಡೋದು ಬೇಕಾಗಿಲ್ಲ. ನೀವು ಎಕ್ಸರ್ಸೈಸ್ ಮಾಡಿದ್ರೆ ಒಳ್ಳೆ ನಿದ್ದೆ ಬರುತ್ತೆ. ಆಸ್ಮಾಗೆ ಇಂಪ್ರೂವ್ಮೆಂಟ್ ಇದೆ. ಕ್ಯಾನ್ಸರ್ ಈಗ ಕಾಮನ್ ಆಗಿ ಆಗೋದು ಕ್ಯಾನ್ಸರ್ಸ್ ಯಾಕಂತ ಅಂತಂದ್ರೆ ಎಕ್ಸರ್ಸೈಸ್ ಮಾಡದೇ ಇರೋದ್ರಿಂದ, ಲೈಫ್ ಸ್ಟೈಲ್ ಚೇಂಜಸ್ ಅಂತ. So cancer, colon, multiple cancers ಕಡಿಮೆ ಆಗೋದು it is well documented. Okay, ಆಮೇಲೆ ಈವನ್ ಡಿಮೆನ್ಷಿಯಾ ಬರೋದು ಕಡಿಮೆ. ಸೊ ಇವೆಲ್ಲ ಮನೋರೋಗಗಳು, ಡಿಪ್ರೆಷನ್ನು ಇವೆಲ್ಲ ಆಗಲ್ಲ, ಮೋಷನ್ ಪ್ರಾಬ್ಲಮ್ ಇರಲ್ಲ. So there are so many advantages for doing exercise. So ಇದನ್ನೆಲ್ಲರಿಗೂ ನಾನು ಡಾಕ್ಟರ್ ಆಗಿ ನಮ್ಮ ವೃತ್ತಿ ಇರೋದು ಮೂಳೆದಿರ್ಬೋದು, but as a doctor I am able to tell these are all the benefits that people can get by doing exercise. And any form of exercise is good. Running, swimming, cycling, trekking ಇವನ್ನೆಲ್ಲ. ಸೊ ಎಲ್ಲವನ್ನೂ ಮಾಡಬೇಕು ಅಂತಿಲ್ಲ, ಒಂದೇ ದಿನ ಡೈಲಿ ರನ್ನಿಂಗೇ ಮಾಡ್ಬೇಕಂತಿಲ್ಲ. ಸೊ ಕ್ರಾಸ್ ಟ್ರೈನಿಂಗ್ ಅಂತ ಇಲ್ಲೇ ಇದ್ದಾರೆ ನಮ್ಮ ಬ್ರ್ಯಾಂಡ್ ಅಂಬಾಸಡರ್, ಅವ್ರು ಮಾತಾಡ್ತಾರೆ, ಅವರು ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾರೆ ಮುಂದೆ. Thank you very much.
Select ಮಾಡಿದ್ದಾರೆ ಆ್ಯಕ್ಚುಲಿ. ಸೊ ಮೈಸೂರು ಹಂಗೆ ಹೆಂಗೆ ಫೇಮಸ್ ಇದೆ ಮೈಸೂರು ಪ್ಯಾಲೇಸ್, ಹಂಗೆ ಬಿಜಾಪುರ ಕೂಡ ಅಷ್ಟು ಫೇಮಸ್ ಆಗ್ಬೇಕಂತ ಉದ್ದೇಶ ಮೇನ್ ನಮಗೆ. ನಾವು ಲೋಕಲ್ ಬಿಜಾಪುರ ಅವರೇ, ಹಿಂಗಾಗಿ ನಮ್ಮೂರು ನಮ್ಮ ಮುಂದೆ ಬರ್ಬೇಕಂತ ನಮ್ಗೆ ತುಂಬ ಆಸೆ ಇದೆ. That is one of the main reason for this heritage run. ಅದು ಮಾಡಲೇಬೇಕು, ಎಲ್ಲರೂ ಪ್ರೋತ್ಸಾಹ ಬೇಕು ಅದಕ್ಕೆ. ಅಂಡ್ ಅಪಾರ್ಟ್ ಫ್ರಮ್ this ನಾನು ಹೇಳ್ಬೇಕಂತಂದ್ರೆ, ನಾನು ಮಲೆನಾಡಲ್ಲಿ 100 ಕಿಲೋಮೀಟ್ರ್ ಓಡಿದ್ದೀನಿ, ಬೆಂಗಳೂರು ಶ್ರವಣಬೆಳಗೊಳ 150 ಕಿಲೋಮೀಟ್ರ್ ಓಡಿದ್ದೀನಿ. ಸೊ ರನ್ ಮಾಡಿದರೆ ನಿಮಗೆ ಆ ಸಂತೋಷನೇ ಬೇರೆ ಇರುತ್ತೆ ಓಡಿದ್ದು ನಿಮಗೆ. ನಾನು ಎಲ್ಲ ಬಿಜಾಪುರ ಯುವಕರಿಗೆಲ್ಲ ಇದು ಮಾಡಿ ಪ್ರೋತ್ಸಾಹ ಕೊಡ್ಬೇಕಂತೀನಿ, ಬಂದು ಓಡಿ ನಿಮ್ಮ ಜೀವನ ನಾವು ಸುಧಾರಿಸ್ಕೊಳ್ಳಿ, ಉದ್ಧಾರ ಮಾಡಿ ಅಂತ ಹೇಳಲಿಕ್ಕೆ ಆಸೆ ಪಡ್ತೀನಿ. Thank you.
ನಮಸ್ಕಾರ ಆ್ಯಂಡ್ ಗುಡ್ ಆಫ್ಟರ್ನೂನ್. ನನ್ನ ಹೆಸರು ಮನೋಜ್ ನಾಮ ಅಂತ, ಬೆಂಗಳೂರಲ್ಲಿ ಇದ್ದಿದ್ದು. I am a businessman.
Getting into sports is very important. ನನಗೆ ಮೋಟಿವೇಶನ್ ಆ್ಯಂಡ್ ಇನ್ಸ್ಪಿರೇಷನ್ ಏನಂದರೆ, I lost both my parents for health reasons way back when I was very quite small, first years of graduation. So since then I took an oath that I will get out of bed at 5:30 in the morning and spend 2 hours exercising. So 2003 ಇಂದ I started running. About 5-6 years ಆದಮೇಲೆ running became a little regular activity. So I said, let's add more spice to life. So ನಾನು ಒಂದು ಬೈಸೈಕಲ್ ತೊಗೊಂಡು I started cycling. ಅದು ಸೈಕ್ಲಿಂಗ್ ಆದಮೇಲೆ then 2015ರಲ್ಲಿ I realised I don't know a life skill, swimming is very important. So ಹಾಗಾಗಿ ಅದೇ ಟೈಮಲ್ಲಿ ನಾನು ಸ್ವಿಮ್ಮಿಂಗ್ ಸೇರ್ಕೊಳ್ಳೋಣ ಅಂತ ಸೇರಿಕೊಂಡು ಅಬೌಟ್ 93 ಡೇಸಲ್ಲಿ I went from 25 meters to 2500 meters swim ಮಾಡಿ ಕಲಿತು. I have done 4 Olympic distance triathlons and 3 half Ironman races in India, Dubai and Estonia ಅಂತ. ಸೊ ಟ್ರಯಥ್ಲಾನ್ ರೇಸಸ್ ಅಲ್ಲಿ you have to do 1.9 kilometers swim in the sea, open water, followed by 90 kilometers of cycling. ಅದಾದ ನಂತರ 21.1 kilometers ಓದ್. So I'll quickly come to the benefits as Dr. Praveen Basanagoudar explained, Mr. Anantram Warrior also mentioned about delaying his medication. ನಾನು I'll give a different point. ನನ್ನ ಮಗನು ಸ್ಪೋರ್ಟ್ಸ್ ಅಲ್ಲಿ ಇದ್ದಾನೆ, ಅವ್ನು ಬಾಸ್ಕೆಟ್ಬಾಲ್ ಕರ್ನಾಟಕ ಸ್ಟೇಟ್ ಟೀಮಲ್ಲಿ ಇದ್ದಾನೆ. ಸೊ ಅವ್ರ ಕೋಚ್ ಹೇಳ್ತಾರೆ, ಸರ್ ಮಕ್ಕಳಿಗೆ ಎಲ್ಲರಿಗೂ ನಾವು ಎಷ್ಟು ಮನೆಯಲ್ಲಿ ಓದ್ಬೇಕು ಓದ್ಬೇಕು ಅಂತೀವೋ ಅಷ್ಟೇ ಎಕ್ಸ್ಪೋಜರ್ ಅವ್ರಿಗೂ ಸ್ಪೋರ್ಟ್ಸ್ ಅಲ್ಲೂ ಕೊಡಬೇಕು. ಯಾಕಂದ್ರೆ it's a balance. ಆ ಸ್ಪೋರ್ಟ್ಸ್ ಅಲ್ಲಿ ಅವ್ರಿಗೆ ಎಕ್ಸ್ಪೋಜರ್ ಕೊಟ್ರೆ ಅವ್ರಿಗೆ ಫಸ್ಟ್ ಪ್ರಮುಖವಾದದ್ದು ಏನ್ ಬರೋದಂದ್ರೆ ಡಿಸಿಪ್ಲಿನ್. ಅದು ಡಿಸಿಪ್ಲಿನ್ ಸ್ಪೋರ್ಟ್ಸ್ ಅಲ್ಲಿ ಬಂದ್ರೆ ಓದ್ರಲ್ಲಿ ಆಟೋಮ್ಯಾಟಿಕ್ ಡಿಸಿಪ್ಲಿನ್ ಬರುತ್ತೆ. ನೆಕ್ಸ್ಟ್ ಸ್ಪೋರ್ಟ್ಸ್ ಅಲ್ಲಿ ನಾವು 21.1, 42.2 kilometers ಓಡಿದಾಗ ಅಥವಾ 100 ಕಿಲೋಮೀಟರ್ 200 ಕಿಲೋಮೀಟರ್ ಸೈಕಲ್ ಮಾಡಿದಾಗ ನಮ್ಗೆ ಸುಸ್ತು ಅನ್ಸತ್ತೆ. ಆವಾಗ ನಮ್ಮ ಮೈಂಡ್ ಗಟ್ಟಿಯಾಗಿ, will power strong ಆಗಿ, will say let's finish it come what may ಅಂತ ಆ ಆಟಿಟ್ಯೂಡ್ ಬಂದಾಗ, ಅದೇ ಆಟಿಟ್ಯೂಡ್ ನಾವು ಅಕಾಡೆಮಿಕ್ಸ್ ಅಲ್ಲೂ ಮಕ್ಕಳಿಗೆ, ಎಲ್ಲರ ಹಿರಿಯರಿಗೂ ಎಲ್ಲರಿಗೂ ಅದು ಪ್ಯಾರಲಲ್ ಆಗಿ ತಗೊಂಡಾಗ you will have a never say die attitude. So that is so important, and that's why you say you have to have sports and academics for everybody from the age group of 5 years all the way to till the time you die. So ಹಾಗಾಗಿ ನಾನು ನಿಲ್ಲಿಸ್ತೇನೆ. So I am expecting to look at doing a full Ironman soon, but thank you and I'd love to be here in the Heritage.
ರನ್ಗೆ ಬೆನ್ನೆಲುಬಾಗಿ ನಿಂತಿರೋದು ನನ್ನ ಹಸ್ಬೆಂಡು ನರೇಂದ್ರ ಕುಮಾರ್ ನಾಗಶೆಟ್ಟಿ ಅವರು. ಮೊನ್ನೆ ನಮ್ಮ SRT run ಒಂದು ಮಾಡಿ ಬಂದರು. ಗುಡ್ಡ ಬೆಟ್ಟ ಎಲ್ಲ ಹತ್ಬಿಟ್ಟು 12 ತಾಸಿನಲ್ಲಿ 52 ಕಿಲೋಮೀಟರ್ ಅವರು ಗುಡ್ಡ ಬೆಟ್ಟದಲ್ಲಿ ಹತ್ಬಿಟ್ಟು ಅವರು ತಮ್ಮ, I mean, he has become an inspiration for me. So behind every successful woman there is a man ಅಂತ ನಾನು ಅದನ್ನು <laughs> ಕೊನೆಯದಾಗಿ ಮುಗಿಸ್ತೇನೆ. Thank you.
ತುಂಗುಳದ ನನ್ನ ಗ್ರಾಮ. ನನ್ನ ತಂದೆಯವರು ಜಾಬಿಗೋಸ್ಕರ ಇಲ್ಲಿ ಸಂಖ್ಗೆ ಹೋದರು. ಆಮೇಲೆ ನನ್ನ ವಿದ್ಯಾಭ್ಯಾಸ ಎಲ್ಲ ನಾನು ಕರ್ನಾಟಕದಲ್ಲೇ ಮಾಡಿದೆ. ಸೊ ನನ್ನ ಇಂಜಿನಿಯರಿಂಗ್ ಬಂದು ಇಲ್ಲೇ BLD engineering ಕಾಲೇಜಲ್ಲೇ ಮುಗಿಸಿದೆ. ನನ್ನ ಜಾಬಿಗೋಸ್ಕರ ಪುಣೆಯಲ್ಲಿ ಹೋದೆ. ಅಲ್ಲಿ ಒಂದು 37 ಇಯರ್ಸ್, 37 ವರ್ಷದಲ್ಲಿ ನಾನು ಸುಮಾರು 100 kg wait ಆದಾಗ ಅವಾಗ ಅನಿಸುತ್ತು ಸ್ವಲ್ಪ. ಮನೆಯಲ್ಲಿ ನನ್ನ ಶ್ರೀಮತಿ ಅನಿತಾ ಹೇಳಿದರು, ನಿಮ್ಮದು 100 kg ಬಂದು ಇದು ಯಾರಿಗೂ ಇನ್ಸ್ಪಿರೇಷನ್ ಆಗಲ್ಲ, so you have to be role model, ಒಂದು ದೊಡ್ಡ ಇನ್ಸ್ಪಿರೇಷನ್ ಆಗಬೇಕು ಅಂತ ಹೇಳಿ ಆದಾಗ ಅವಾಗ ನಾನು ಅಲ್ಲಿಂದ ನನ್ನ ಜರ್ನಿಯನ್ನು ಸ್ಟಾರ್ಟ್ ಮಾಡಿದೆ.
ಬೆಳಿಗ್ಗೆ 3.5 ಕಿಲೋಮೀಟರ್ ಹಾಕಿದ್ದಾರೆ ನನ್ನ ಮಗಳಿಗೆ. ರಿಜಿಸ್ಟರ್ ಮಾಡಿದ್ದೀರಾ?
ನಾನು ನನ್ನ ಜರ್ನಿ ನನ್ನ ಮಗನ ಜೊತೆ ಸ್ಟಾರ್ಟ್ ಮಾಡಿದ್ದು, ಪ್ರಣೀತ್ ಹಿಪ್ಪರ್ಗಿ.
ಅದರಲ್ಲಿ ಕಾರ್ಡಲ್ಲಿ ಅವರ ಹತ್ರ ಹೇಳಿ ಅಂದರೆ.
ಅವನು 8ನೇ ವಯಸ್ಸಿನಲ್ಲಿ ನ್ಯಾಷನಲ್ ರೆಕಾರ್ಡ್ ಮಾಡಿದ್ದ. He ran 10 kilometer in 50 minutes at the age of 8 years. So ಕ್ರಮೇಣ ನಾನು ನನ್ನ ಅವನ ಜೊತೆ ಫಿಟ್ನೆಸ್ ಮಾಡ್ತಾ ಮಾಡ್ತಾ ನನ್ನ ಫಿಟ್ನೆಸ್ ಜಾಸ್ತಿ ಆಗ್ತಾ ಹೋಯಿತು. ಹೀಗಾಗಿ ಅದೇ ನನ್ನ ಬಂದು ನಾನೇ ಸೆಲ್ಫ್ ಕೋಚು. ಈ ಥರ ನಂದು ಕ್ರಮೇಣ ಡಿಸ್ಟೆನ್ಸ್ ಹೆಚ್ಚು ಮಾಡ್ಕೋತಾ ಹೋಗಿ ಬಂದು ಟ್ರಯಾಥ್ಲಾನ್ ಒಂದು ಫೀಲ್ಡಲ್ಲಿ ನಾನು ಎಂಟ್ರಿ ಆದೆ. ಫಸ್ಟ್ ಟ್ರಯಾಥ್ಲಾನ್ ಬಂದು ಒಲಿಂಪಿಕ್ ಡಿಸ್ಟೆನ್ಸ್ ಟ್ರಯಾಥ್ಲಾನು ನಾಗ್ಪುರಲ್ಲಿ ಫಸ್ಟ್ ಪ್ಲೇಸ್ ಬಂದು ವಿಜಯವನ್ನು ಪಡೆದೆ. ಆಮೇಲೆ ಒರಿಸ್ಸಾದಲ್ಲಿ ಫಸ್ಟ್ ಲೋಕ ಇಂಡಿಯಾದ ಐರನ್ ಮ್ಯಾನ್ ಮಾಡಿದೆ. ನಂತರ ಹೌಕ್ ಮ್ಯಾನ್ ಒಂದು ಬರುತ್ತೆ ದಾಂಡೇಲಿಯಲ್ಲಿ, ಅದು 15 ಕಿಲೋಮೀಟರ್ ಸ್ವಿಮ್ಮಿಂಗು, ಆಮೇಲೆ 400 ಕಿಲೋಮೀಟರ್ ಗುಡ್ಡಗಾಡು ಪ್ರದೇಶದಲ್ಲಿ ಸೈಕ್ಲಿಂಗು, ಆಮೇಲೆ 100 ಕಿಲೋಮೀಟರು ಅದು ದಾಂಡೇಲಿ ಘಾಟಲ್ಲಿ ರನ್ನಿಂಗು. ಇದು ಒಂದು 3 ದಿವಸ ಕಂಟಿನ್ಯೂಸ್ ಮಾಡಬೇಕಾಗಿತ್ತು. ಸೊ ಅಲ್ಲಿ ಮಾಡಿ ಎರಡನೇ ಪ್ರೈಸನ್ನು ಪಡೆದಿದ್ದೆ. ಅದೇ ನನಗೆ ಒಂದು ಕ್ವಾಲಿಫೈ ಆಗಿ ಡೆಕಾ ಐರನ್ ಮ್ಯಾನ್ ಬ್ರಾಜಿಲಲ್ಲಿ ನಾನು ಸೆಲೆಕ್ಷನ್ ಆದೆ. ಇದು ಡೆಕಾ ಐರನ್ ಮ್ಯಾನ್ ಅಂತಂದರೆ ಇದು ಒಂದು ಐರನ್ ಮ್ಯಾನ್ ಡಿಸ್ಟೆನ್ಸ್ ಅಂದರೆ 3.8 ಕಿಲೋಮೀಟರ್ ಸ್ವಿಮ್ಮಿಂಗು, 180 ಕಿಲೋಮೀಟರ್ ಸೈಕ್ಲಿಂಗು, 42 kilometre running. ಇದು ಒಂದೇ ದಿವಸದಲ್ಲಿ ಮಾಡಬೇಕು. ಒಂದು ಟಾರ್ಗೆಟ್ ಟೈಮ್ ಅಂತ ಇರುತ್ತೆ, ಅದು ಒಂದು 16 ತಾಸು ಒಳಗೇನೆ ಕಂಪ್ಲೀಷನ್ ಮಾಡಬೇಕಂತ ಇರುತ್ತೆ. ಸೊ ಇದು ನಾನು 10 ಐರನ್ ಮ್ಯಾನ್ಗೆ ಸೆಲೆಕ್ಷನ್ ಆದಾಗ, ಸೊ 10 ಐರನ್ ಮ್ಯಾನ್ ಡಿಸ್ಟೆನ್ಸ್ ಬಂದು 38 ಕಿಲೋಮೀಟರ್ ಸ್ವಿಮ್ಮಿಂಗು, 1800 ಕಿಲೋಮೀಟರ್ ಸೈಕ್ಲಿಂಗು, 422 kilometre running. ಇದು ಸತತವಾಗಿ 11 ದಿವಸದಲ್ಲಿ ಮುಗಿಸಿ ಭಾರತದ ಮೊದಲನೆಯ ವ್ಯಕ್ತಿ ಎಂದು ನಾನು ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಪಡೆಯುತ್ತೇನೆ. ಸೊ ಇದು ಬಂದು ಐರನ್ ಮ್ಯಾನ್.